ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗಳು ಬರ್ತಡೇ ಇದೆ. ಸೊ ಇವತ್ತಿನ ದಿನ ಏನೇನೆಲ್ಲ ಆಯಿತು, ಏನೇನೆಲ್ಲ ಮಾಡಿದ್ವಿ, ಯಾರ್ಯಾರೆಲ್ಲ ಬಂದಿದ್ರು ಅನ್ನೋ ಅಂಥದ್ದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗಳ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ನನ್ನ ಮಗಳು ಬರ್ತಡೇನ ಯಾವ ರೀತಿ ಆಚರಿಸಿದ್ವಿ ಅನ್ನೋದನ್ನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ, ಹಾಗೆಯೇ ವಿಡಿಯೋ ನೋಡೋ ಮುಖಾಂತರ ನನಗೆ ಪ್ರೋತ್ಸಾಹ ನೀಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ನಿನ್ನೆ ಅಮ್ಮ ಅವ್ರ ಊರಲ್ಲಿ ಪೂಜೆ ಇತ್ತು, ಅಂದರೆ ದೇವಸ್ಥಾನದಲ್ಲಿ ಹೋಮ ಇಟ್ಕೊಂಡಿದ್ರು. ಒಂದು ವರ್ಷ ಆಗಿತ್ತು ದೇವಸ್ಥಾನ ಓಪನ್ ಆಗಿ. ಸೊ ಆ ಒಂದು ಪೂಜೆಗೆ ಹೋಗಿದ್ವಿ. ಅಲ್ಲಿಂದ ಬೆಳಿಗ್ಗೆನೇ ಎದ್ದು ಬಂದಿದ್ದೀವಿ. ಇವತ್ತು ನನ್ನ ಮಗಳು ಬರ್ತಡೆ ಅಂತ ಹೇಳಿ. ಸೊ ಇನ್ನು ತಿಂಡಿನ ಅಮ್ಮ ಚಿತ್ರಾನ್ನ ಮಾಡಿದ್ರು, ಅಲ್ಲೇ ತಿನ್ಕೊಂಡು ಬಂದು ಮನೇನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ನನ್ನ ಮಗಳನ್ನ ಅಂಗನವಾಡಿಗೆ ಕಳಿಸಿರ್ಲಿಲ್ಲ. ಬೆಳಿಗ್ಗೆ ತುಂಬ ಮಳೆ ಬರ್ತಾ ಇತ್ತು, ಸೊ ಹಾಗಾಗಿ ಕಳಿಸ್ಲಿಲ್ಲ. ಆಮೇಲೆ ಮಳೆ ಕಡಿಮೆ ಆಯಿತು. ಇನ್ನು ನನಗೂ ಕೆಲಸ ಜಾಸ್ತಿ ಇತ್ತು, ಸೊ ಹಾಗಾಗಿ ಅವಳನ್ನ ಅಂಗನವಾಡಿಗೆ ಕಳಿಸಿಲ್ಲ. ಮನೆ ಕೆಲಸ ಮಾಡೋ ಅಷ್ಟರೊಳಗಡೆ ಟೈಮ್ ಆಗಿದ್ದು ಗೊತ್ತೇ ಆಗಲಿಲ್ಲ. ಸೊ ಮಧ್ಯಾಹ್ನ ಇನ್ನು ಅವಳಿಗೆ ಊಟನ ತಿನ್ನಿಸಿ ಮಲಗಿಸ್ತಾ ಇದ್ದೀನಿ. ಅವಳು ಮಲಗಲಿಲ್ಲ ಅಂತಂದರೆ ಏನು ಕೆಲಸನೂ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಅವಳನ್ನ ಮಲಗಿಸ್ಬಿಟ್ಟು ಕೆಲಸನ ಶುರು ಮಾಡ್ಕೊಳ್ಳೋಣ ಅಂತ ಮಲಗಿಸ್ತಾ ಇದ್ದೀನಿ. ಏನು ಗೊತ್ತಾ, ಮನೆಯಲ್ಲಿ ತುಂಬ ಕೆಲಸ ಇರುತ್ತಲ್ಲ, ಆ ಟೈಮಲ್ಲೇ ಮಕ್ಳುಗಳು ಮಲಗೋದಿಲ್ಲ, ತುಂಬ ಚೇಷ್ಟೆ ಮಾಡಿಕೊಂಡು ಇರ್ತಾರೆ. ಸೊ ಇವಳು ಕೂಡ ಅದೇ ಥರ ಮಾಡ್ತಾಯಿದ್ಲು. ಇವಳು ಅಂತ ಅಲ್ಲ, ಚಿಕ್ಕ ಮಕ್ಕಳಿರೋ ಮನೆಗಳಲ್ಲೆಲ್ಲ ಇದೇ ಥರ ಅಂತ ಅನಿಸುತ್ತೆ. ಸೊ ಕೊನೆಗೂ ಇವಳು ಮಲ್ಕೊಂಡ್ಲು. ಇವಳನ್ನ ಮಲಗಿಸ್ಬಿಟ್ಟು ನಾನು ಊಟ ಮಾಡಿ ಬೇರೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನು ಚಿಕನ್ ತಂದ್ಕೊಡೋದಕ್ಕೆ ನಮ್ಮನೆಯವರು ಕೆಲ್ಸಕ್ಕೆ ಹೋಗಿದ್ರು, ನಮ್ಮಪ್ಪನೂ ಕೂಡ ಕೆಲ್ಸಕ್ಕೆ ಹೋಗಿದ್ರು. ಬೇಗ ಆಗುತ್ತೆ ಅಂತ ಕೆಲ್ಸಕ್ಕೆ ಹೋಗಿದ್ರು ನಮ್ಮಪ್ಪ. ಆದರೆ ಇವತ್ತು ಕೆಲಸ ಲೇಟ್ ಆಯ್ತಂತೆ. ಸೊ ಬರಬೇಕಾದ್ರೆ ಚಿಕನ್ ತೊಗೊಂಬರ್ತೀನಿ ಅಂತ ಫೋನ್ ಮಾಡಿಸಿದ್ರು. ಸೊ ಹಾಗಾಗಿ ಅವ್ರು ಬರೋಷ್ಟ್ರೊಳಗಡೆ ನಾನು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ರೆ ನಾನು ಅವ್ರು ಬರ್ತಿದ್ದಂಗೆ ಅಡುಗೆನ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಏನು ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ನನ್ನ ತಂಗಿ ಫ್ಯಾಮಿಲಿಯವ್ರು ಬರ್ತಿದ್ದಾರೆ. ಸೊ ನನ್ನ ಮಗನಿಗೆ ಸ್ಕೂಲ್ ಮುಗೀತಿದ್ದಂಗೆ ಅವರು ಬರ್ತಾರೆ. ಅವ್ರು ಬರೋದು ಏನಿಲ್ಲ ಅಂತಂದ್ರೂ ಒಂದು 5, 5:30 ಆಗುತ್ತೆ. ಇನ್ನು ನನ್ನ ತಂಗಿ ಮಗಳು ಚಿಕ್ಕೋಳನೆ, ಅವಳು ಮತ್ತು ಇವಳು ಇಬ್ಬರು ಸೇರಿಕೊಂಡ್ರೆ ಏನು ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಹೆಚ್ಚು ಅಂಥದ್ದು ರುಬ್ಬೋ ಅಂಥದ್ದನ್ನೆಲ್ಲ ಹೆಚ್ಚಿಟ್ಕೊಂಡು ರುಬ್ಬೋ ಅಂಥದ್ದನ್ನೆಲ್ಲ ರುಬ್ಬಿಟ್ಕೊಂಡ್ರೆ ನನಗೆ ಕೆಲಸಗಳು ಈಸಿ ಆಗಿಬಿಡುತ್ತೆ. ಇನ್ನು ಅಪ್ಪ ಚಿಕನ್ ತರ್ತಿದ್ದಂಗೆ ಸಾಂಬಾರು ಮತ್ತು ಫ್ರೈ ಎಲ್ಲ ಮಾಡ್ಕೊಂಬಿಟ್ರೆ ಆಗುತ್ತೆ ಅಂತೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಬರ್ತಡೆಗೆ ಅಂತ ಬೇರೆ ಯಾರಿಗೂ ಹೇಳಿಲ್ಲ, ಹಾಗೆಯೇ ಜೋರಾಗೂ ಕೂಡ ಮಾಡ್ತಾ ಇಲ್ಲ. ನಮ್ಮನೆಯವರು ಹಾಗೆಯೇ ನನ್ನ ತಂಗಿ ಫ್ಯಾಮಿಲಿಯವರು, ಇನ್ನೂ ನಮ್ಮ ಅಮ್ಮನ ಫ್ಯಾಮಿಲಿಯವರು, ಇಷ್ಟೇ ಜನ ನಾವು ಸೇರಿಕೊಂಡು ಬರ್ತಡೇನ ಮಾಡ್ತಿರೋ ಅಂಥದ್ದು. ಸೊ ಯಾವಾಗಲೂ ಕೂಡ ಅಷ್ಟೇ, ನಾವು ಜೋರಾಗಿ ಮಾಡಿಲ್ಲ, ಸಿಂಪಲ್ಲಾಗಿ ಈ ಮೂರು ಫ್ಯಾಮಿಲಿಯವರು ಸೇರಿ ಮಾಡ್ಕೊತೀವಿ. ಸೊ ಕೆಲವ್ರು ಅನ್ಕೊಬೋದು ನಾನು ಹಾಕೋ ಫೋಟೋಗಳು ವೀಡಿಯೋಸ್ ಎಲ್ಲ ನೋಡಿ ಜೋರಾಗಿ ಮಾಡ್ತಾಳೆ, ಯಾರಿಗೂ ಹೇಳಲ್ಲ, ಅದರಲ್ಲೂ ನಮ್ಮ ಫ್ಯಾಮಿಲಿಯವರೇ ನಮ್ಗೆ ಹೇಳಿಲ್ಲ ಅಂತ ಅನ್ಕೊಬೋದು. ಬಟ್ ನಾವು ಯಾರಿಗೂ ಹೇಳಿಲ್ಲ, ಅದು ಸಿಂಪಲ್ಲಾಗೆ ಮಾಡ್ಕೊಳ್ಳೋ ಅಂಥದ್ದು. ಗ್ರ್ಯಾಂಡ್ ಅಂತ ಅಂದರೆ ಡೆಕೋರೇಷನ್ನ ನಾನು ರೆಡಿ ಮಾಡ್ತೀನಿ. ಸೊ ಬಲೂನೆಲ್ಲ ಕಟ್ಟಿ ಅದನ್ನೆಲ್ಲ ರೆಡಿ ಮಾಡೋದು ನಾನೇ. ಸೊ ಅದರಿಂದನೇ ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ದಾರೆ, ನಮಗೆ ಹೇಳಿಲ್ಲ, ನಮಗೆ ಹೇಳ್ದೇ ಮಾಡ್ಕೊಂಡಿದ್ದಾರೆ ಅಂತ ಕೆಲವರು ಮಾತಾಡ್ಕೊಂಡಿರೋದು ಹೌದು. ತಪ್ಪಾಗಿ ತಿಳ್ಕೊಳ್ಳೋರಿಗೆ ನಾವು ಏನೂ ಮಾಡೋದಕ್ಕಾಗೋದಿಲ್ಲ, ನಮ್ಮ ಪರಿಸ್ಥಿತಿನೂ ಕೂಡ ಅವರು ಅರ್ಥ ಮಾಡ್ಕೊಬೇಕು.
ನಮ್ಮನ್ನು ಅರ್ಥ ಮಾಡ್ಕೊಂಡಿರೋರು ಯಾರೂ ಆ ರೀತಿ ಮಾತಾಡೋದಿಲ್ಲ. ನಮ್ಮನ್ನು ಅರ್ಥ ಮಾಡ್ಕೊಳ್ದೇ ಇರ್ತಾರಲ್ವ, ಅಂಥವ್ರನ್ನೇ ಈ ರೀತಿ ಎಲ್ಲ ಅಂದ್ಕೊಳ್ಳೋದು. ಅನ್ನೋರು ಅಂದ್ಕೊಳ್ಳಿ, ಆಡೋರು ಆಡ್ಕೊಳ್ಳಿ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಸೊ ಅವ್ರು ಈ ಥರ ಮಾತಾಡಿದರೆ ಅಂತ ಅಂದಾಗ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮಾತಾಡಿದ್ರೆ ಮಾತಾಡ್ಕೊಳ್ಳಿ. ಹೊರಗಡೆಯವರು ಆ ರೀತಿ ಎಲ್ಲ ಮಾತಾಡೋದಕ್ಕಿಂತ ನಮ್ಮ ಸ್ವಂತದವರು ಮಾತಾಡಿದಾಗ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಬೇಜಾರು ಮಾಡ್ಕೊಂಡು ಅಲ್ಲೇ ಕುತ್ಕೊಳ್ಳೋದಕ್ಕಾಗೋದಿಲ್ಲ, ಬೇಜಾರನ್ನ ಬಿಟ್ಟು ನಾವು ಮುಂದೆ ಹೋಗಬೇಕಾಗುತ್ತೆ. ಸೊ ಅದನ್ನೆಲ್ಲ ತಲೆಗೆ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಇನ್ನು ನನ್ನ ಮಗಳು ಮಲ್ಗೋಕ್ಕೂ ಮುಂಚೆನೇ ಹೇಳಿದಾಳೆ, ನಾನು ಎದ್ದ ತಕ್ಷಣ ನನಗೆ ಹೊಸ ಬಟ್ಟೆನ ಹಾಕ್ಕೊಡ್ಬೇಕು ಅಂತ. ಸೊ ಇನ್ನು ಅವಳೇ ಎದ್ಲು ಅಂತ ಅಂದರೆ ಅವಳನ್ನ ರೆಡಿ ಮಾಡೋದಾಗೋಗ್ಬಿಡುತ್ತೆ. ಇನ್ನು ನನ್ನ ಮಗಳಿಗೆ ಸ್ವಲ್ಪ ದೊಡ್ಡದಾಗಿ ಬಟ್ಟೆನ ತೊಗೊಂಬಂದಿದ್ವಿ. ಮಕ್ಕಳು ಬೆಳೀತಾ ಇರ್ತಾರೆ. ಇವಾಗ ತೊಗೊಂಡಿದ್ದೀನಿ, 6 ತಿಂಗಳಿಗೆ ಹಾಕೋದಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ದೊಡ್ಡ ಸೈಜ್ನ ತೊಗೊಂಡಿದ್ದೆ, ಅಂದರೆ ಒಂದು ಸೈಜು ದೊಡ್ಡದಾಗಿ ತೊಗೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಆಲ್ಟ್ರ್ ಮಾಡೋದಿತ್ತು. ನನ್ನ ಮಗಳು ಎದ್ದೇಳೋದ್ರೊಳಗಡೆ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳದು ಡ್ರೆಸ್ನ ರೆಡಿ ಮಾಡೋಣ ಅಂತ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅದು ಅಲ್ಲದೆ ಇವಾಗ ಮಳೆ ಟೈಮ್ ಆಗಿರೋದ್ರಿಂದ ಕರೆಂಟ್ ಏನಾದರೂ ಹೋಯ್ತು ಅಂತ ಅಂದರೆ ಖಾರ ಎಲ್ಲ ರುಬ್ಕೊಳ್ಳೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಎಲ್ಲ ಹೆಚ್ಚು ಅಂಥದ್ದನ್ನೆಲ್ಲ ಹೆಚ್ಚಿಟ್ಕೊಂಡು ರುಬ್ಬೋ ಅಂಥದ್ದನ್ನೆಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ಅಡುಗೆಗೆ ಚಿಕನ್ ಸಾಂಬಾರು ಹಾಗೆಯೇ ಚಿಕನ್ ಫ್ರೈನ ಮಾಡ್ತಾ ಇದ್ದೀನಿ. ಸೊ ಚಿಕನ್ ಸಾಂಬಾರು ನಾರ್ಮಲಾಗಿ ಮಾಡೋ ಹಾಗೇನೆ ಮಾಡ್ತಾ ಇದ್ದೀನಿ. ಇನ್ನು ಚಿಕನ್ ಫ್ರೈನ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಮಾಮೂಲಿಯಾಗಿ ಮಾಡ್ದಂಗೆ ಗೊಜ್ಜನ್ನ ಮಾಡ್ತಾ ಇಲ್ಲ. ಸೊ ಅಂದರೆ ಇವಾಗ ಈರುಳ್ಳಿ ಖಾರ ಅದನ್ನೆಲ್ಲ ರುಬ್ಕೊತಾ ಇದ್ವಿ. ಇವತ್ತು ಖಾರ ಏನು ರುಬ್ದೇನೆ ಹಾಗೆಯೇ ಹೆಚ್ಚಿ ಚಿಕನ್ ಫ್ರೈನ ಮಾಡ್ತಾ ಇದ್ದೀನಿ. ಬಹಳ ಚೆನ್ನಾಗಿರುತ್ತೆ. ಹಾಗೆಯೇ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಅದನ್ನು ಸ್ವಲ್ಪ ಲೈಟಾಗಿ ಹುರ್ಕೊಂಡು ಮಾಡೋದ್ರಿಂದ ಇನ್ನೂ ಕೂಡ ತುಂಬಾ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಸಿಗುತ್ತೆ, ಬಹಳ ಚೆನ್ನಾಗಿರುತ್ತೆ. ಚಿಕನ್ ಫ್ರೈನ ಮಾಡೋದು ಹೇಗೆ, ಹಾಗೆಯೇ ಚಿಕನ್ ಗೊಜ್ಜನ್ನ ಮಾಡೋದು ಹೇಗೆ, ಚಿಕನ್ ಸಾಂಬಾರನ್ನ ಮಾಡೋದು ಹೇಗೆ ಅಂತ ಆಲ್ರೆಡಿ ನನ್ನ ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ರೆ ನೀವು ನನ್ನ ಈ ಒಂದು ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಸೊ ಇನ್ನು ಹೆಚ್ಚಿದೆಲ್ಲ ಆಯಿತು. ಸೊ ಕರೆಂಟ್ ಹೋಗೋ ಅಷ್ಟರೊಳಗಡೆ ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಳ್ಳೋಣ ಅಂತ ಎತ್ತಿಟ್ಕೊತಾ ಇದ್ದೀನಿ. ಕೆಲಸಗಳು ಜಾಸ್ತಿ ಇರುವಾಗ ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಇನ್ನು ನನ್ನ ತಂಗಿಯವರು ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಬರ್ತೀವಿ ಅಂತ ಹೇಳಿದರು. ಸೊ ಅವ್ರು ಬರೋದೇನಿಲ್ಲ ಅಂತಂದ್ರೂ 5:30 ಆಗ್ತಾಯಿತ್ತು. ಇನ್ನು ನಮ್ಮ ಅಪ್ಪಂಗೆ ಫೋನ್ ಮಾಡಿದ್ರೆ ಚಿಕನ್ 6 ಗಂಟೆ ತೊಗೊಬರ್ತೀನಿ ಅಂತ ಹೇಳಿದ್ರು. ಸೊ ಹೆಚ್ಚಿರೋ ಅಂಥದ್ದನ್ನೆಲ್ಲ ರುಬ್ಬಿ ಎತ್ತಿಟ್ಕೊಂಡ್ರೆ ಬಂದ ತಕ್ಷಣ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ನಾನೆಲ್ಲ ರೆಡಿ ಮಾಡಿಕೊಂಡು ನನ್ನ ಮಗಳು ಡ್ರೆಸ್ನ ಆಲ್ಟ್ರ್ ಮಾಡ್ತಾ ಇದ್ದೆ. ಸೊ ಅಷ್ಟರೊಳಗಡೆ ನನ್ನ ಮಗಳು ಎದ್ಲು, ಮಿಷಿನ್ ಸೌಂಡ್ಗೆ ಎದ್ಲು ಅಂತ ಅನಿಸುತ್ತೆ. ಸೊ ಆಲ್ಟ್ರ್ ಮಾಡಿ ಅವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಮಕ್ಕಳು ಹೊಸ ಬಟ್ಟೆ ಹಾಕೊಂಡು ಓಡಾಡೋದೇ ಒಂದು ಖುಷಿ ಅಲ್ವಾ. ಸೊ ಅವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ಅವಳಷ್ಟಕ್ಕೆ ಅವಳು ಆಟ ಆಡ್ಕೊತಾ ಇರಲಿ, ಅಷ್ಟರೊಳಗಡೆ ಕೆಲಸ ಎಲ್ಲ ಮಾಡ್ಕೊಳಕ್ಕಾಗುತ್ತೆ ಅಂತ. ಇನ್ನು ನಮ್ಮ ಅಪ್ಪನೂ ಕೂಡ ಚಿಕನ್ ಎಲ್ಲ ತೊಗೊಂಬಂದರು. 6 ಗಂಟೆ ಅಂತೇಳಿ 6:30 ಆಗೇ ಹೋಯ್ತು. ಇನ್ನು ಅವರು ಬರೋ ಅಷ್ಟರೊಳಗಡೆ ನನ್ನ ತಂಗಿಯವರು ಕೂಡ ಬಂದಿದ್ದರು. ಇನ್ನು ನಮ್ಮಪ್ಪ ಚಿಕನ್ ತಂದು ಕೊಡ್ತಿದ್ದಂಗೆ ಸಾಂಬಾರಿಗೆ ಇಟ್ಕೊತಾ ಇದ್ದೀವಿ ಇಲ್ಲಿ. ಸೊ ದೊಡ್ಡೊಲೆ ಅಲ್ವಾ, ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಮಿನಿಮಮ್ 9 ಗಂಟೆ ಟೈಮ್ ಇಟ್ಕೊಂಡಿದ್ದೀನಿ ನಾನು, ಅಷ್ಟರೊಳಗಡೆ ಆಗುತ್ತೆ ಅಂತ. ಒಂದೇ ಒಲೆಯಲ್ಲಿ ಚಿಕನ್ ಸಾಂಬಾರು, ಫ್ರೈ, ರೈಸು ಮತ್ತು ಮುದ್ದೆ ಇಷ್ಟನ್ನು ಮಾಡ್ಕೊಬೇಕು. ಸೊ ಗೊತ್ತಿಲ್ಲ, ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಾ ಇದ್ದೀವಿ. ಇನ್ನು ಚಿಕನ್ನ ಕೊಟ್ಟು ನಮ್ಮಮ್ಮನ ಕರ್ಕೊಂಬರೋದಕ್ಕೆ ಅಂತ ಹೋದರು ನಮ್ಮಪ್ಪ. ಸೊ ಅವ್ರು ಬರೋಷ್ಟರೊಳಗಡೆ ನಮ್ಮ ಕೆಲಸ ಎಲ್ಲನೂ ಮಾಡ್ಕೊತಾ ಇದ್ವಿ. ಇನ್ನು ತೆಂಗಿನಕಾಯಿ ಖಾರನ ಒಂದು ರುಬ್ಬೋದಿತ್ತು, ನನ್ನ ತಂಗಿ ರುಬ್ತಾ ಇದ್ದಾಳೆ. ಇನ್ನು ನಮ್ಮಮ್ಮ ನನ್ನ ಮಕ್ಳುಗಳನ್ನ ಆಟ ಆಡಿಸ್ತಾ ಇದ್ದಾರೆ.
ಹಿಂದೆ ಕೂತಿರೋಳು ನನ್ನ ತಂಗಿ ಮಗಳು, ಮುಂದೆ ಕೂತಿರೋಳು ನನ್ನ ಮಗಳು. ಹೊಸ ಬಟ್ಟೆನ 1 ಅವರ್ ಅಷ್ಟೇ ಹಾಕ್ಕೊಂಡಿದ್ದು. ಅದಾದಮೇಲೆ ಪ್ಯಾಂಟೆಲ್ಲ ಬಿಚ್ಚಾಕ್ಬಿಟ್ಟು ಟಾಪ್ ಮಾತ್ರ ಹಾಕ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಇನ್ನು ಡೆಕೋರೇಷನ್ ಏನು ಬೇಡ ಅಂತ ಅಂದ್ಕೊಂಡಿದ್ವಿ. ಸೊ ನನ್ನ ತಂಗಿಯವ್ರ ಯಜಮಾನರು ನನ್ನ ಮಗನ ಮತ್ತು ನಮ್ಮಪ್ಪನ ಕಳಿಸ್ಬಿಟ್ಟು ತರಿಸಿದ್ದಾರೆ. ಅಡುಗೆನ ಮಾಡ್ತಾ ಮಾಡ್ತಾನೆ ಬಲೂನ್ ಎಲ್ಲ ಊದ್ಕೊಂಡು ಡೆಕೋರೇಷನ್ನ ರೆಡಿ ಮಾಡಿದ್ವಿ. ಸೊ ಒಂದು ಕಡೆ ರೆಡಿ ಮಾಡಿದ್ರೆ ಇನ್ನೊಂದು ಕಡೆಯಿಂದ ನನ್ನ ಮಗಳು ಮತ್ತು ನನ್ನ ತಂಗಿ ಮಗಳು ಎಳ್ದಾಡ್ತಾಯಿದ್ರು. ಕೊನೆಗೆ ನೀನು ಈ ರೀತಿ ಆಡಿದ್ರೆ ನಾನು ಡೆಕೋರೇಷನ್ನ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ಲು ನನ್ನ ಮಗಳು. ಆದರೂ ನನ್ನ ತಂಗಿ ಮಗಳು ಸ್ವಲ್ಪ ಚೇಷ್ಟೆನ ಮಾಡ್ತಾಯಿದ್ಲು. ಸೊ ಅವಳನ್ನ ಸಮಾಧಾನ ಮಾಡಿಕೊಂಡು ರೆಡಿ ಮಾಡಿದ್ವಿ ಡೆಕೋರೇಷನ್ ಎಲ್ಲ. ಇನ್ನು ನಮ್ಮನೆಯವರಷ್ಟರೊಳಗಡೆ ಕೇಕ್ ಎಲ್ಲ ತೊಗೊಂಬಂದಿದ್ರು. ಸೊ ಇನ್ನು ಚಾಕ್ಲೇಟ್ ಎಲ್ಲ ನನ್ನ ತಮ್ಮ ತೊಗೊಂಬಂದಿದ್ದ. ಸೊ ಪ್ರತಿ ವರ್ಷವೂ ಕೂಡ ಅಷ್ಟೇ ಚಾಕ್ಲೇಟ್ಸ್ ಎಲ್ಲ ಅವ್ನು ತೊಗೊಂಬರ್ತಾನೆ. ಬಟ್ ಅವಳು ಏನೂ ತಿನ್ನೋದಿಲ್ಲ. ನನ್ನ ಮಗ ಮತ್ತು ನನ್ನ ತಂಗಿ ಮಗಳು ಇಬ್ಬರು ತಿಂತಾರೆ, ಜೊತೆಗೆ ನಾವು ಕೂಡ ಸೇರ್ಕೊಂಡು ತಿಂತೀವಿ. ಸೊ ಕೇಕ್ ಕಟಿಂಗ್ celebration ಎಲ್ಲ ಮುಗಿಸಿದ್ವಿ. ಸೊ ಇನ್ನು ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಕೇಕ್ ಕಟಿಂಗ್ ಎಲ್ಲ ಮುಗಿಸಿದ್ವಿ. ಕೇಕ್ ಕಟಿಂಗ್ ಎಲ್ಲ ಮುಗಿಸಿ ಕೇಕ್ ಎಲ್ಲ ತಿಂದ್ವಿ. ತಿಂದಾದಮೇಲೆ ಊಟ ಕೊಡೋಣ ಅನ್ನೋಷ್ಟರೊಳಗಡೆ ಏನಿಲ್ಲ ಅಂದರೂ ಒಂದು 10 ಗಂಟೆ ಆಗೇ ಹೋಯಿತು. ಇವತ್ತು ಅದು ಅಲ್ಲದೆ ಕ್ರಿಕೆಟ್ ಮ್ಯಾಚ್ ಇರೋದ್ರಿಂದ ಕ್ರಿಕೆಟ್ ಮ್ಯಾಚ್ನ ನೋಡ್ತಾ ನೋಡ್ತಾ ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ರು. ನಾನು ಅಂದ್ಕೊಂಡಿದ್ದೆ ಅಡುಗೆ ಎಲ್ಲ 9 ಗಂಟೆ ಅಷ್ಟರೊಳಗಡೆ ಮುಗಿಬೇಕು ಅಂತ. ಸೊ ಮಧ್ಯದಲ್ಲಿ ಡೆಕೋರೇಷನ್ನು ಕೂಡ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋದು ಒಂದು ಅರ್ಧ ಗಂಟೆ ಲೇಟಾಗೋಯ್ತು. 9:30 9:45 ಹೋಯಿತು. ಕೇಕ್ ಕಟಿಂಗ್ ಎಲ್ಲ ಒಂದು ಆಟ ಆಡ್ತಾಯಿದ್ರು. ಸೊ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ಮಕ್ಕಳನ್ನ ಮಲಗ್ಸೋಣ ಅಂತ ಕರ್ಕೊಂಡೋದ್ರೆ ಅವರು ಮಲಗ್ತಾನೆ ಇರಲಿಲ್ಲ. ಅವರಿಬ್ರಿಗೂ ಕೂಡ ಏನೋ ಖುಷಿ ಅಂತ ಅನಿಸುತ್ತೆ, ಸುಮ್ಮನೆ ಆಟ ಆಡ್ತಾನೆ ಇದ್ರು. ಟೈಮ್ ನೋಡಿದ್ರೆ 12 ಗಂಟೆ ಆಗಿತ್ತು, ಅವ್ರು ಮಲಗೇ ಇರಲಿಲ್ಲ. ಇನ್ನು ಮಾರ್ನಿಂಗು ನನ್ನ ಮಗನಿಗೆ ಸ್ಕೂಲಿತ್ತು. ಸೊ ಅವನು ಕೂಡ 1 ಗಂಟೆವರೆಗೂ ಟಿವಿನ ನೋಡಿ ಆಮೇಲೆ ಮಲ್ಕೊಂಡಿದ್ದಾಯ್ತು ಅವನು. ಮಗಳು ತಾಯಿಯಂತೆ, ತಾಯಿಯ ಜೀವನದ ಬಗ್ಗೆ ಅರಿವಿರುವುದು ಅವಳಿಗೆ ಮಾತ್ರ. ಹಾಗಾಗಿ ಅಮ್ಮನ ಜವಾಬ್ದಾರಿಯನ್ನು ಹೊರುವ ಮಗಳು ಎಂದಿಗೂ ಯಾರಿಗೂ ಭಾರ ಎನಿಸುವುದಿಲ್ಲ. ಮಗಳೇ, ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ನಿನಗೆ ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು 100 ವರ್ಷ ಸುಖವಾಗಿ ಬಾಳೋ ಹಾಗೆ ಮಾಡಲಿ. ಇದಿಷ್ಟು ಇವತ್ತಿನ ಬರ್ತಡೆಯ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.